ನಮಸ್ಕಾರ ಸ್ನೇಹಿತರೆ, ಹಲವಾರು ಜನರ ಜೀವನವನ್ನು ಯಶಸ್ಸಿನ ಹಾದಿಯತ್ತ ಕೊಂಡೊಯ್ದಿರುವಂಥ ಒಂದು manifestation ಟೆಕ್ನಿಕ್ನ ಈ ದಿನ ನಿಮಗೆ ತಿಳಿಸ್ಕೊಡ್ತೀನಿ. ಇದರಿಂದ ಬಹಳ ಜನ, ಹಲವಾರು ಜನ ಉಪಯೋಗ ಪಡೆದಿದ್ದಾರೆ. ನಾನು ಇದರಲ್ಲೊಬ್ಬ. ಈ ಟೆಕ್ನಿಕ್ನ ಯೂಸ್ ಮಾಡಿ ಹಲವಾರು ಜನ ಜಾಬ್ ಪಡ್ಕೊಂಡಿದ್ದಾರೆ, ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ, ಇಂಟರ್ವ್ಯೂಗಳಿಗೆ ಹೋಗುವಾಗ ಇಂಟರ್ವ್ಯೂದಲ್ಲಿ ಪಾಸ್ ಮಾಡ್ಕೊಂಡಿದ್ದಾರೆ. ಹೀಗೆ ಏನು ಬೇಕಿದ್ರು ಹಲವಾರು ಜನ ಕಾಯಿಲೆಗಳಿಂದ ಕೂಡ ಗುಣಮುಖರಾಗಿದ್ದಾರೆ. ಹೀಗೆ ಇದೊಂದು ಬಹಳ ಒಳ್ಳೆಯ manifestation ಟೆಕ್ನಿಕ್ ಆಗಿದೆ. ಈ 1111 ನಂಬರ್ ಬಗ್ಗೆ ನಾನು ನಿಮಗೆ ಈ ವಿಡಿಯೋದ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಇದನ್ನು ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಬಿಡ್ತೀನಿ. ನೀವು ಒಂದು ಪೇಪರ್ ತಗೊಳ್ಳಿ, ಅಥವಾ ನೀವು ಒಂದು ಇದಕ್ಕಾಗಿ ಒಂದು ನೋಟ್ಬುಕ್ ಇಟ್ಟರು ಕೂಡ ಒಳ್ಳೆಯದು. ನೋಟ್ಬುಕ್ ಇಲ್ಲ ಅಂದರೆ ಒಂದು ಪೇಪರ್ ಅಂತೂ ತಗೊಳ್ಳಿ. ಪೇಪರ್ ತಗೊಂಡು ನೀವು ಮೊದಲಿಗೆ 1111 ಅಂತ ಬರಿಬೇಕು. ಅದ್ರ ಮೇಲೆ ನಾನು ಬರ್ದಿದ್ದೀನಿ ನೋಡಿ, ಹೀಗೆ 1111 ಬರೆದ್ಬಿಟ್ಟು ಇದರ ಕೆಳಗಡೆ thank you universe for my dreams come true ಅಥವಾ thank you universe for my wish come true. ಈ 1111 ಬರೆದು ಅದರ ಕೆಳಗಡೆ ಇದನ್ನು ಬರಿಬೇಕು. ಇದನ್ನು ಕನ್ನಡದಲ್ಲಿ ಕೂಡ ಬರಿಬೋದು, ಅಥವಾ ನೀವು ಯಾವ ಭಾಷೆ ಬರುತ್ತೋ ನಿಮ್ಮ ಭಾಷೆಯಲ್ಲಿ, ಯಾವ ಭಾಷೆಯಲ್ಲಿ ಹಿಂದಿಯಲ್ಲಿ ಬೇಕಾದ್ರೂ ಬರಿಬೋದು, ತಮಿಳಲ್ಲಿ ಬೇಕಾದ್ರೂ ಬರಿಬೋದು. ನಿಮ್ಗೆ ಯಾವ ಭಾಷೆ ಬರುತ್ತೋ ಆ ಭಾಷೆಯಲ್ಲಿ ಬರ್ಕೋಬೋದು. ಕನ್ನಡದಲ್ಲಿ ಬರೆಯೋ ಹಾಗಿದ್ರೆ ನನ್ನ ಕನಸನ್ನು ನನಸಾಗಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಹೀಗೆ ಬರಿಬೋದು, ಅಥವಾ ನನ್ನ ಆಸೆಯನ್ನು ನೆರವೇರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ಇದಿಷ್ಟು ಬರೆದುಬಿಟ್ಟು ನೀವು ಇದಾದಮೇಲೆ ಅದರ ಕೆಳಗಡೆ ನಿಮ್ಮ ವಿಶ್ ಏನಿದೆಯೋ, ಯಾವುದಾದ್ರು ಒಂದು ವಿಶ್, ಎಲ್ಲ ವಿಶ್ನೂ ಬರಿಬೇಡಿ, ಒಂದೇ ಒಂದು ವಿಶ್, ಯಾವುದೋ ಒಂದು ಜಾಬ್ ಬೇಕಾಗಿದೆಯೋ ಅಥವಾ ಇನ್ನೇನು ಬೇಕಾಗಿದೆಯೋ ಅಥವಾ ಅದನ್ನು ನೀವು ಪಾಸ್ಟ್ ಟೆನ್ಸ್ ಅಥವಾ ಪ್ರೆಸೆಂಟ್ ಟೆನ್ಸ್, ಪಾಸ್ಟ್ ಟೆನ್ಸ್ ಅಥವಾ ಪ್ರೆಸೆಂಟ್ ಟೆನ್ಸಲ್ಲಿ ಬರಿಬೇಕು. ಈಗ ನನಗೆ ಈ ತಿಂಗಳು ನಿಮಗೆ ಯಾವುದೋ ಒಂದು ಹಣ ಬೇಕಾಗುತ್ತೆ, ಈ ತಿಂಗಳು money manifestation ಮಾಡ್ತೀರಾ, ಈ ತಿಂಗಳು ನನಗೆ ಇಷ್ಟು ಹಣ ಬೇಕು, ಸೊ ನನಗೆ ಈ 2025ರ ಫೆಬ್ರವರಿ ತಿಂಗಳಲ್ಲಿ 2 ಲಕ್ಷ ರೂಪಾಯಿ ಧನ ಲಾಭವಾಗಿದೆ, ವಿಶ್ವಕ್ಕೆ ಧನ್ಯವಾದಗಳು, ಹೀಗೆ ಬರಿಬೇಕು. ಇದೇ ರೀತಿ ಬೇರೆ ಏನೇ ವಿಷಯ ಇದ್ರೂ ನಿಮಗೆ ಒಂದು ಜಾಬ್ ಸಿಗಬೇಕಾಗಿದೆ, ನನಗೆ 2025 ಫೆಬ್ರವರಿ ತಿಂಗಳಲ್ಲಿ ನೀವು ಯಾವ ಕಂಪನಿ ಅಂದ್ಕೊಂಡಿರ್ತೀರೋ ಆ ಕಂಪನಿ, ಇಂಥ ಕಂಪನಿಯಲ್ಲಿ ನನಗೆ ಕೆಲಸ ಸಿಕ್ಕಿದೆ. ಈ ರೀತಿ ನಿಮಗೆ ಏನು ವಿಶ್ ಇದೆಯೋ ಆ ವಿಶನ್ನು ಈ ಪೇಪರಲ್ಲಿ 11 ಸರಿ ಬರಿಬೇಕು. 11 ಸರಿ ಬರೆದಾದ್ಮೇಲೆ ಕೊನೆಗೆ ಪೇಜ್ನ ತುದಿಯಲ್ಲಿ ನೀವು thank you universe, thank you universe, thank you universe ಹೀಗೆ ಬರೆದ್ಬಿಟ್ಟು ನೀವು ಕಂಪ್ಲೀಟ್ ಮಾಡಿ. ನಂತರ ಇದನ್ನು ನೀವು ಇದಾದಮೇಲೆ ನೀವು ಒಂದು ನಿಮಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ನೀವು ಏನು ವಿಶ್ ಇದೆ ಅದನ್ನು ಕಣ್ಮುಚ್ಕೊಂಡು ವಿಜುವಲೈಸ್ ಮಾಡ್ಕೊಳ್ಳಿ. ಅಂದರೆ ಇವಾಗ ಜಾಬ್ ಆಗಿದೆ ಅಂದರೆ ಜಾಬ್ ಆಗಿರೋ ಥರ, ಕಂಪನಿಯಲ್ಲಿ ನೀವು ಕೆಲಸ ಮಾಡ್ತಾ ಇರೋ ಥರ, ಈ ರೀತಿ ಒಂದು ವಿಜುವಲೈಸ್ ಮಾಡ್ಕೊಳ್ಳಿ. ಅಥವಾ ನಿಮಗೆ ಬೇರೆ ಏನಿದೆಯೋ ಅದು ನೀವೇನು ಅಂದ್ಕೊಂಡಿರ್ತೀರೋ ಅದನ್ನು ನೀವು ಸ್ವಲ್ಪ ಹೊತ್ತು ವಿಜುವಲೈಸ್ ಮಾಡ್ಕೋಬೇಕು. ಆಮೇಲೆ ನೀವು ಇದನ್ನು ಕ್ಲೋಸ್ ಮಾಡಿ ಇಟ್ಬಿಟ್ಟು ಆರಾಮಾಗಿ ಮಲಗಿ. ಇದನ್ನು ನೀವು ರಾತ್ರಿ 11 ಗಂಟೆ 11 ನಿಮಿಷಕ್ಕೆ ಸರಿಯಾಗಿ ಮಾಡಬೇಕು. ಇಂಪಾರ್ಟೆಂಟು. ರಾತ್ರಿ 11 ಗಂಟೆ 11 ನಿಮಿಷಕ್ಕೆ ಸರಿಯಾಗಿ ಇದನ್ನು ಮಾಡಬೇಕು. 11 ಗಂಟೆ 5 ನಿಮಿಷಕ್ಕೆ ಕರೆಕ್ಟಾಗಿ ಅಲಾರಮ್ ಇಟ್ಕೊಳ್ಳಿ. 11 ಗಂಟೆ 11 ನಿಮಿಷಕ್ಕೆ ಕರೆಕ್ಟಾಗಿ ನೀವು ಅಲಾರಮ್ ಇಟ್ಕೊಂಡ್ಮೇಲೆ ಎಲ್ಲ ರೆಡಿ ಮಾಡ್ಕೊಳ್ಳಿ, ಬುಕ್ಕು ಪೆನ್ನು ಏನು ಬೇಕೋ ಅದನ್ನು. 11 ಗಂಟೆ 11 ನಿಮಿಷಕ್ಕೆ ನೀವು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ವಿಶ್ ಏನಿದೆಯೋ ಅದನ್ನು ಬರೀರಿ. ಹೀಗೆ ದಿನ ಅದನ್ನೇ ಬರೀಬೇಕು. 11 ದಿನ. ಇವತ್ತು ಸ್ಟಾರ್ಟ್ ಮಾಡ್ತೀರಾ, ಇವತ್ತಿಂದ 11 ದಿನ 11 ಪೇಜ್ ಲೆಕ್ಕ ಹಾಕೊಂಬಿಡಿ. ಹಿಂದ್ಗಡೆ ಪೇಜಲ್ಲಿ ಬರೀಬೇಡಿ, ಆ ಪೇಜ್ ಬಿಟ್ಟು ಒಂದೇ ಪೇಜಲ್ಲಿ ಬರೀರಿ. ಅಥವಾ ನೀವು ಒಂದು ಪೇಪರ್ ತೊಗೊಂಡ್ರೆ ಸೆಪ್ರೇಟ್ ಸೆಪ್ರೇಟ್ ಪೇಪರ್ ತೊಗೊಂಡು ಬರೀರಿ. ಹೀಗೆ ಕಂಟಿನ್ಯೂಸ್ 11 ದಿನ ಬರೀಬೇಕು. 11 ದಿನ ಬರೆದ್ರೆ ನಿಮಗೆ ಖಂಡಿತ ನಿಮ್ಮ ಕೆಲಸ ಆಗುತ್ತೆ. ಇದು ನನಗೂ ಕೂಡ ಆಗಿದೆ, ಖಂಡಿತ ಹಾಗೆ ಆಗುತ್ತೆ. ಇದನ್ನು ಮಾಡಿ ನಂತರ 11 ದಿನ ಆದಮೇಲೆ ಇದನ್ನು ನೀವು ಈ ಪುಸ್ತಕದಲ್ಲಿ ಬರೆದಿದ್ರೆ ಹಾಗೆ ಪುಸ್ತಕನ ಇಟ್ಕೊಳ್ಳಿ ನೀವು ನಿಮ್ಮ ಹತ್ರನೇ. ಇಲ್ಲ ಅದು ಬೇಡ ಅಂತ ಹೇಳಿದ್ರೆ ನೀವು ಹರಿಯುವ ನೀರಲ್ಲಿ ಬಿಟ್ಬಿಡ್ಬೇಕು. ನದಿಯಲ್ಲಿ ಬಿಟ್ಬಿಟ್ರೆ ಒಳ್ಳೆಯದು. ಹರಿಯೋ ನೀರು, ನದಿ ತಾನೇ ಹರಿಯೋ ನೀರು, ನದಿಯಲ್ಲಿ ಬಿಟ್ಬಿಡ್ಬೋದು. ಇಲ್ಲ ಅದು ಆಗಲ್ಲ ಅಂತ ಹೇಳಿದ್ರೆ ನೀವು ಬೇಕಿದ್ರೆ ಒಂದು ಮಣ್ಣಲ್ಲಿ ಇದನ್ನ ಒಂದು ಹಳ್ಳ ತೋಡ್ಬಿಟ್ಟು ಅದನ್ನ ಹುತ್ತಾಕ್ಬಿಡ್ಬೋದು. ಇನ್ನು ಕೆಲವರು ಹೇಳ್ತಾರೆ ಇದನ್ನು ಸುಡಬೇಕು ಅಂತ, ಸುಡಬಾರ್ದು ಯಾವುದೇ ಕಾರಣಕ್ಕೂ. ಇಲ್ಲ ನಿಮ್ಮ ಹತ್ರನೇ ಹಾಗೆ ಇಟ್ಕೊಂಡ್ಬಿಡ್ಬೋದು ನೀವು, ಏನೂ ತೊಂದರೆ ಇಲ್ಲ. ಈ ಪುಸ್ತಕನ ಹಾಗೆ ಇಟ್ಕೊಳ್ಳಿ. ನೀವು ಯಾವಾಗಲಾದರೂ ಯಾವುದೋ ಕಡೆ ನದಿ ಕಡೆ ಹೋದಾಗ ಬೇಕಿದ್ರೆ ಅದನ್ನು ನೀವು ಆ ನದಿಯಲ್ಲಿ ಹಾಕ್ಬಿಡ್ಬೋದು. ಅಥವಾ ಇನ್ನೂ ಕೆಲವು ವಿಷಯಗಳನ್ನ ಬರೆಯೋದು ಇರುತ್ತಲ್ವಾ, ಈ 11 ಪೇಜ್ ಆಗಿರುತ್ತೆ, ಅದನ್ನು ಹಾಗೆ ಇಟ್ಕೊಳ್ಳಿ. ಮತ್ತೆ ಇನ್ನೂ ಕೆಲವು ವಿಷಸ್ ಏನಿರುತ್ತೆ ಮತ್ತೆ ಇನ್ನೂ 11 ಸರಿ ಬರೆಯೋದಕ್ಕೆ ಕೂಡ ಆಗುತ್ತೆ. ಪೇಜಸ್ ಇದ್ದರೆ ಎಲ್ಲನೂ ಒಟ್ಟಿಗೆ ತೊಗೊಂಡೋಗಿ ನೀವು ನದಿಯಲ್ಲಿ ಹಾಕ್ಬೋದು. ಇದನ್ನು 11 ಗಂಟೆ, ರಾತ್ರಿ 11 ಗಂಟೆ 11 ಗಂಟೆಗೆ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಈ 11 ಗಂಟೆ 11 ನಿಮಿಷಕ್ಕೆ universe ನಮ್ಮ ಸಂದೇಶವನ್ನು ಕೇಳೋದಕ್ಕೆ ರೆಡಿಯಾಗಿರುತ್ತೆ. universe ನಮ್ಮ ಸಂದೇಶವನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕೆ ಅದರ ಡೋರು ಓಪನ್ ಆಗಿರುತ್ತೆ. ಅದಕ್ಕಾಗಿ ಈ ರಾತ್ರಿ 11 ಗಂಟೆ 11 ನಿಮಿಷಕ್ಕೆ ಮಾಡಿದ್ರೆ ಒಳ್ಳೆಯದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you universe, thank you universe, thank you universe.